ಯೋಗದಿಂದ ರೋಗ ಮುಕ್ತ ಸಮಾಜ ನಿರ್ಮಾಣ ಸಾಧ್ಯ. ಈ ನಿಟ್ಟಿನಲ್ಲಿ ಆರೋಗ್ಯಕ್ಕೆ ಸಹಕಾರಿಯಾದ ಯೋಗಾಭ್ಯಾಸ ರೂಢಿಸಿಕೊಳ್ಳಿ ಎಂದು ತಹಶೀಲ್ದಾರ್ ಬಸವರಾಜ್ ಹೇಳಿದರು. ತಾಲೂಕು ಆಡಳಿತ ಯಲಬುರ್ಗಾ ಹಾಗೂ ಶ್ರೀ ಬಸವಲಿಂಗೇಶ್ವರ ಯೋಗ ಕೇಂದ್ರದ ಸಹಯೋಗದೊಂದಿಗೆ ಯಲಬುರ್ಗಾ ಪಟ್ಟಣದ ಪ್ರಥಮ ದರ್ಜೆ ಕಾಲೇಜು ಮೈದಾನದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶಿಬಿರದಲ್ಲಿ ಮಾತನಾಡಿ, ದೈಹಿಕ ಮಾನಸಿಕ ಸದೃಢವಾಗಲು ಯೋಗ ಅವಶ್ಯಕತೆ, ಯೋಗಾಭ್ಯಾಸವನ್ನು ಜೀವನದಲ್ಲಿ ರೂಢಿಸಿಕೊಳ್ಳಬೇಕೆಂದರು. ಯಲಬುರ್ಗಾ ಪಟ್ಟಣದ ಯೋಗ ಗುರುಗಳಾದ ಶ್ರೀಧರ ಮುರುಡಿಮಠದ ಶ್ರೀ ಬಸವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ, ಯೋಗ ಮಾಡುವುದರಿಂದ ಹಲವಾರು ಕಾಯಿಲೆಗಳು ದೂರದಿಂದ ಇರಬಹುದು. ಪ್ರತಿನಿತ್ಯ ಮಠದಲ್ಲಿ ಉಚಿತವಾಗಿ ಯೋಗ ಅಭ್ಯಾಸ ಇರುವುದು. ಸಣ್ಣ ಮಕ್ಕಳು, ದೊಡ್ಡವರು, ಹಿರಿಯರು, ಮಹಿಳೆಯರು ಎಲ್ಲರೂ ಬಂದು ಯೋಗ ಅಭ್ಯಾಸವನ್ನು ಮಾಡಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸಂತೋಷ್ ಬಿರಾದಾರ್ ಮಾತನಾಡಿ, ಯೋಗ ಮಾಡುವ ಮೂಲಕ ರೋಗಮುಕ್ತ ಜೀವನ ನಡೆಸುವುದು ಸಾಧ್ಯ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಉಳಿದ ಗುಡ್ಡದ ಉಪಾತೇಶ್ವರ ಕ್ಷೇತ್ರದ ಶಿಕ್ಷಣಾಧಿಕಾರಿ ಕೆಟಿ ನಿಂಗಪ್ಪ, ಪಿಎಸ್ಐ ವಿಜಯ್ ಪ್ರತಾಪ್, ಆಯುಷ್ಮಾನ್ ಇಲಾಖೆಯ ವಿವೇಕ್ ಒಗ್ಗಲ್, ಪಟ್ಟಣ ಪಂಚಾಯಿತಿ ಅಧಿಕಾರಿ ನಾಗೇಶ್, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಅಮರೇಶ್ ಹುಬ್ಬಳ್ಳಿ, ಕಳಕಪ್ಪ ತಳವಾರ್, ಸುರೇಶ್ ಗೌಡರ್, ದಾನನ್ ಗೌಡ್ ಖಾದರ್, ಭಾಷಾ ಉಮೇಶ್ ಕುಂಬಾರ್, ರಾಚಮ್ಮ ಗದ್ದಿ, ಸಾವಿತ್ರಿ ನಿಡಗುಂದಿ, ಶರಣಪ್ಪ ಅರಗಂಜಿ, ಅಗಡಿ ಸರ್ ಹಾಗೂ ಬಸವಲಿಂಗೇಶ್ವರ ಯೋಗ ಕೇಂದ್ರದ ಶಿಬಿರಾರ್ಥಿಗಳು ಹಾಗೂ ಎಲ್ಲ ಶಾಲೆಯ ಮಕ್ಕಳು ಭಾಗವಹಿಸಿದ್ದರು. ದೊಡ್ಡಬಸಪ್ಪ ಹಕಾರಿ, news 43 India, Yelburga.
ಒಂದು ಮುಂಜಾನೆ ತಮ್ಮ ಬಿಡುವಿಲ್ಲದ ಸಮಯದ ಮಧ್ಯೆ ಕೂಡ ಪರಮ ಪೂಜ್ಯರು ಆಗಮಿಸಿ ನಮ್ಮೆಲ್ಲರಿಗೂ ಕೂಡ, ನಮಗ ನಿಮ್ಗೆಲ್ಲರಿಗೂ ಕೂಡ ಯೋಗದ ಮಹತ್ವವನ್ನ ಮತ್ತೆ ನಮಗೆಲ್ಲರೂ ಕೂಡ ಯೋಗಾಸನದ ಬಗ್ಗೆ ಕಲಿಸಿಕೊಟ್ಟಿದ್ದಾರೆ. ಉಭಯ ಶ್ರೀಗಳಿಗೆ ತಾಲೂಕು ಆಡಳಿತ ಪರವಾಗಿ, ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಈಗಾಗಲೇ ಎಲ್ಲ ಹೇಳಿದ್ರು, ಸ್ವಾಮೀಜಿಯವರು 8 ಗಂಟೆಗೆ ಕೊಪ್ಪಳಕ್ಕೆ ಹೋಗೋದ್ರಿಂದ ಸಮಯದ ಅಭಾವ ಇದೆ, ಜಾಸ್ತಿ ಮಾತಾಡೋದಿಲ್ಲ. ಅವರ ಆಶೀರ್ವಚನವನ್ನ ನಾವೆಲ್ಲ ಕೇಳಕ್ ಬಂದಿರೋದು. ನಾನು ನಿನ್ನೆ ಹೇಳಿದೆ, ಸ್ವಾಮೀಜಿಯವರ ಆಶೀರ್ವಚನ ನಾವು ಕೇಳಬೇಕು, ನಾವೇನ್ ಜಾಸ್ತಿ ಮಾತಾಡ.
ಬಲಗೈ ಇಡಬೇಕು,
ವಿಶ್ರಾಂತಿ.
ಬಲಗಾಲ ಬಲಗೈ ಇಡಬೇಕು, ಬಲಗಾಲ ಬಲಗೈ ಇಡಬೇಕು, ಎಡಗಾಲ
ವಾಮಭಾಗ ಎಡಗಾಲ್ ಮುಂದೆ ಇಡಿ, ಬಲಗೈ ಮುಂದೆ ಚಾಚಿ.
ಎಡಗೈ.
ವಿಶ್ರಾಂತಿ. ವೀರ ಹನುಮಾಸನ. ಎಡಗಾಲ್ ನೇರವಾಗಿರಬೇಕು ಹಿಂದೆ. ವಿಶ್ರಾಂತಿ. ವಾಮಭಾಗ ಎಡಗಾಲ್ ಮುಂದೆ ಇಡಿ. ನಮಸ್ಕಾರ. ಎಡಗಾಲ್ ಮಡ್ಸ್ಕೊಂಡು ಎಡಗಾಲ್ ಮೇಲೆ ಕುಂತ್ಕೋಬೇಕು, ಹಿಂದಿಲ್ಗಾಲ್ ನೇರವಾಗಿರ್ಬೇಕು. ವಿಶ್ರಾಂತಿ.
ಶಿರಸಾಸನ ಹೊರತುಪಡಿಸಿ ಪ್ರತಿಯೊಂದು ಆಸನಗಳನ್ನ ಕಣ್ತಕೊಂಡು ಮಾಡಬೇಕು. ಶಿರಸಾಸನವನ್ನು ಬಿಟ್ಟು ಎಲ್ಲ ಆಸನಗಳನ್ನ ಕಣ್ತಕ ಮಾಡಬೇಕು. ಪ್ರಾಣಾಯಾಮಗಳನ್ನ ಕಣ್ಣು ಮುಚ್ಚಿ ಮಾಡಿದ್ನಪ್ಪ ಅಂದ್ರೆ ಅದು ಲಾಭದಾಯಕ, ಬೆನಿಫಿಟ್ ಸಿಗುತ್ತೆ. ಕಪಾಲಭಾತಿ ಮಾಡೋದು ಹಲವಾರು ರೋಗಗಳನ್ನ ಕಂಟ್ರೋಲ್ ಮಾಡುವಂಥ ತಾಕತ್ತು ನಮ್ಮ ಯೋಗ.
ಕಂಟಿನ್ಯೂ ಇದೆ, 15 ನಿಮಿಷ ಮೇಲೆ ಮಾಡಬೇಕಂದ್ರೆ ಲಾಭ ಬರ್ತದೆ.
ಪ್ರತಿಯೊಂದು ಪ್ರಾಣಾಯಾಮ 108 ಆಸನ ಹಾಕಿದಷ್ಟು ತಾಕತ್ತು ಆ ಪ್ರಾಣಾಯಾಮಗಳಲ್ಲಿ ಇರುತ್ತೆ. ಅದಕ್ಕೆ ಪ್ರತಿಯೊಬ್ಬರು ಯೋಗಾಸನ ಬರದೇ ಇರುವಂಥವ್ರು ಈ ಪ್ರಾಣಾಯಾಮ ಮಾಡಿ ತಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡ್ಕೋಬಹುದು.
ಈ ಕಪಾಲಭಾತಿ ಪ್ರಾಣಾಯಾಮ ಡಯಾಬಿಟಿಸ್ ಮಾಡಿ ತೋರಿಸಿ ಚೆಕ್ ಮಾಡಿ ವಾಪಸ್ ಮಾಡಿದ್ರೆ ನಾರ್ಮಲ್ ಇತ್ತು. ಅವ್ರು ನಮ್ಮ ಪೇಷಂಟ್ ಬಂದು 300 ಇತ್ತು. ಪ್ರಾಣಾಯಾಮಕ್ಕೆ ಮುಂಚೆಗೆ ಕಪಾಲಭಾತಿ ಅರ್ಧ ತಾಸು ಮಾಡಿ ಚೆಕ್ ಮಾಡಿದ್ರೆ 121 ಇತ್ತು. ಬೆಸ್ಟ್.
ಕಪಾಲಭಾತಿ.